ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು stitching ಮಾಡಿ ಸಾಕಷ್ಟು ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಉಳಿದಿರುತ್ತಲ್ವ, ಸೊ ಅಂಥದ್ದನ್ನೆಲ್ಲ ಹಾಗೆ ಇಟ್ಕೊಂಡು ಅದನ್ನು ಯೂಸ್ ಮಾಡಿಬಿಟ್ಟು ಎರಡು ಯೂಸ್ಫುಲ್ ಪ್ರಾಡಕ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಎರಡೂ ಪ್ರಾಡಕ್ಟ್ಸನ್ನು ಟ್ರೈ ಮಾಡ್ಬೋದು. ಹಾಗಾದರೆ ಇನ್ನೇಕೆ ತಡ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇಲ್ಲಿ ನೋಡಿ, ಒಂದಷ್ಟು ಬಟ್ಟೆಗಳನ್ನು ನಾನು ಈ ರೀತಿಯಾಗಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಲವೊಂದು ಬಟ್ಟೆಗಳು ಸ್ಟಿಚ್ ಮಾಡಿ ಮುಗಿದ ಮೇಲೆ ಇದೇ ರೀತಿಯಲ್ಲಿ ಉಳಿದಿತ್ತು. ಹಾಗೆ ಇನ್ನು ಕೆಲವೊಂದು ನನಗೆ ಬೇಕಾಗಿರುವಂಥ ಬಟ್ಟೆಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಅದರಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೆಲ್ಲದರ ಅಳತೆ ಕೂಡ ಎರಡು ಇಂಚು ಇದೆ, ಎರಡು ಇಂಚು ಅಗಲ ಇದೆ. ಉದ್ದ ಮಾತ್ರ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದ ತಗೊಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತಿನ ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ಈ ಥರದ ಕ್ಯಾನ್ವಾಸ್ ಶೀಟ್ ಸಿಗತ್ತಲ್ವ, ಅಂದರೆ ನಾವು ಕುರ್ತಿ ಎಲ್ಲ ಹೊಲಿದಾಗ ನೆಕ್ ಪಾರ್ಟ್ಗೆ ಬಳಸ್ತಾರೆ ನೋಡಿ, ಆ ರೀತಿಯಾದ ಕ್ಯಾನ್ವಾಸನ್ನು ನಾನು ಬಳಸ್ತಾ ಇದ್ದೀನಿ. ನಿಮಗೆ ಇದು stitching ಮೆಟೀರಿಯಲ್ಸ್ ಎಲ್ಲ ಸಿಗತ್ತಲ್ವ, ಅಂಥ ಅಂಗಡಿಗಳಲ್ಲಿ ಆರಾಮಾಗಿ ಇದು ಸಿಗತ್ತೆ. ಈಗ ನಾನೇನು ಮಾಡ್ತೀನಿ, ಶೈನಿಂಗ್ ಪಾರ್ಟ್ ಏನಿದೆ ಅದ್ರ ಮೇಲೆ ಈ ರೀತಿಯಾಗಿ ನಾನು ಒಂದೊಂದೇ ಸ್ಟ್ರಿಪ್ಸನ್ನು ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಈ ಥರದ ಕ್ಯಾನ್ವಾಸ್ ರೆಡಿ ಸಿಗಲಿಲ್ಲ, ಮನೇಲಿ ಇರಲಿಲ್ಲ ಅಂತಂದರೆ ನೀವು ಖಂಡಿತವಾಗಿ ರೈಸ್ ಬ್ಯಾಗನ್ನು ಬಳಸಬಹುದು. ಇಲ್ಲದೇ ಇದ್ದರೆ ನೀವು ಇದು ಶಾಪಿಂಗ್ bag ಎಲ್ಲ ಬರುತ್ತಲ್ವ, ಒಂದು ರೀತಿ ಮೆಟೀರಿಯಲಲ್ಲಿ ಮಾಡಿರ್ತಾರೆ ನೋಡಿ, ಆ ರೀತಿಯಾದ ಶಾಪಿಂಗ್ ಬ್ಯಾಗನ್ನು ಕೂಡ ಬಳಸಿ ಅದನ್ನು ಒಂದು ಬೇಸ್ ಆಗಿ ಕನ್ಸಿಡರ್ ಮಾಡಿಕೊಂಡು ಅದ್ರ ಮೇಲೆ ಕೂಡ ನೀವು ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ಸ್ಟಿಚ್ ಮಾಡ್ತಾ ಹೋಗ್ಬೋದು. ಈ ಥರ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂತಂದರೆ ನಮಗೆ ಬೇಡದೇ ಇರುವಂಥ ಚಿಕ್ಕ ಚಿಕ್ಕ ಪೀಸಸ್ ಬಟ್ಟೆಗಳಿಂದನೇ ಒಂದು ಬೇಸ್ ಬಟ್ಟೆಯನ್ನು ನಾವು ಕ್ರಿಯೇಟ್ ಮಾಡಿಬಿಡ್ಬೋದು. ಹಾಗೆ ಈ ಒಂದು ಬೇಸ್ ಬಟ್ಟೆ ನಾವೇನು ಕ್ರಿಯೇಟ್ ಮಾಡ್ತೀವಲ್ಲ, ತುಂಬ ವೈಬ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಎಲ್ಲ ಡಿಸೈನ್ಸನ್ನು ಒಳಗೊಂಡಿರುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕ್ಕೆ ಇದು ತುಂಬ ಕಾಂಪ್ಲಿಕೇಟೆಡ್ ಅಂತ ಅನ್ನಿಸ್ಬಹುದು, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಮಾಡೋದು ಅಷ್ಟೇ ತುಂಬಾ ಈಸಿ. ಸ್ಟೆಪ್ ವೈಸ್ ನೀವು ಇದೇ ಪ್ರಕಾರವಾಗಿ ಮಾಡ್ತಾ ಹೋದರೆ ತುಂಬಾ ಈಸಿಯಾಗಿ ಬಂದ್ಬಿಡತ್ತೆ. ಹಾಗೆ ಇದೆಲ್ಲ ಕಂಪ್ಲೀಟ್ ಆದಮೇಲೆ ನೋಡಿ, ಇದರ ಅಳತೆ ಒಂಬತ್ತುವರೆ ಇಂಚು ಅಗಲ ಇದೆ, ಹನ್ನೆರಡು ಇಂಚು ಉದ್ದ ಇದೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಲೈನಿಂಗ್ ಬಟ್ಟೆಯನ್ನು ತಗೊಂಡಿದ್ದೀನಿ, ಅದು ಕೂಡ ಇದೇ ಅಳತೆಯಲ್ಲೇ ಇರುವಂಥದ್ದು. ಇದಾದ್ಮೇಲೆ ಜಿಪ್ಪನ್ನು ತಗೊಳ್ತಾ ಇದ್ದೀನಿ. ಜಿಪ್ಪನ್ನು ಹೇಗೆ ನಾನು ಅಟ್ಯಾಚ್ ಮಾಡ್ತೀನಿ ಅಂದರೆ, ಮೊದಲನೇದಾಗಿ ಬೇಸ್ ಬಟ್ಟೆ ಮೇಲೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕೋಬಹುದು. ಇಲ್ಲದಿದ್ರೆ ನಿಮಗೆ ಒಟ್ಟಿಗೆ ಆಗತ್ತೆ ಅಂತಂದರೆ ಈ ರೀತಿಯಾಗಿ ಮಧ್ಯದಲ್ಲಿ ಜಿಪ್ಪು ಬರಬೇಕು, ಮೇಲ್ಗಡೆ ಲೈನಿಂಗ್ ಬಟ್ಟೆ, ಕೆಳಗಡೆ ಮೇನ್ ಬಟ್ಟೆ, ಈ ರೀತಿಯಾಗಿ ಬರಬೇಕು. ಆ ಪ್ರಕಾರವಾಗಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಅದಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ತಿರುಗಿಸ್ಬಿಟ್ಟು ಇಲ್ಲೂ ಕೂಡ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಾದ್ಮೇಲೆ ನೋಡಿ, ಇಲ್ಲಿ ನಾನು ಮೇಯ್ನ್ ಬಟ್ಟೆ ಏನಿತ್ತು ಅದನ್ನು ಫೋಲ್ಡ್ ಮಾಡ್ತಾ ಇದ್ದೀನಿ. ಸೊ ಈ ಪ್ರಕಾರವಾಗಿ ಫೋಲ್ಡ್ ಮಾಡಿಕೊಂಡು ನಮ್ಮ ಜಿಪ್ಪಿನ ಇನ್ನೊಂದು ಭಾಗ ಏನಿತ್ತಲ್ವಾ, ಅದಕ್ಕೆ ಈ ರೀತಿಯಾಗಿ ಬರಬೇಕು. ಆ ಪ್ರಕಾರವಾಗಿ ಇಟ್ಕೊಂಡು ನೀವು ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನಾನಿವಾಗ ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಪ್ರೆಸ್ ಸ್ಟಿಚ್ ಮಾಡೋದು ಇನ್ನೂ ಬಾಕಿ ಇದೆ. ಈಗ ನಾನು ಎರಡೂ ಜಿಪ್ಪನ್ನು ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಸಪ್ರೇಟ್ ಮಾಡಿದ ನಂತರ ನೋಡಿ ಈ ಥರ ಕಾಣಿಸ್ತಾ ಇದೆ. ಈಗ ಏನು ಮಾಡಬೇಕು ಅಂದರೆ, ಈಗ ನಮ್ಮ ಜಿಪ್ಪನ್ನು ಮೇಲಿನಿಂದ ಪ್ರೆಸ್ ಸ್ಟಿಚ್ ಮಾಡೋದು ಉಳಿದಿದೆ. ಸೊ ಈಗ ನಾನು ಪ್ರೆಸ್ ಸ್ಟಿಚ್ಚನ್ನು ಕೂಡ ಮಾಡಿಕೊಂಡು ಬರ್ತೀನಿ. ನಿಮಗೆ ಇದರಲ್ಲಿ ಯಾವುದಾದ್ರೂ ಡೌಟ್ಸ್ ಅಂತ ಏನಾದರೂ ಅನಿಸಿದ್ರೆ ನನಗೆ ಖಂಡಿತವಾಗಿ ಕಾಮೆಂಟಲ್ಲಿ ಕೇಳಿ, ನಾನು ಉತ್ತರಿಸ್ತೀನಿ. ಹಾಗೆ ನೋಡಿ ಇವಾಗ ಎರಡು ಕಡೆನೂ ಪ್ರೆಸ್ ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಇದಕ್ಕೆ ರನ್ನರನ್ನು ಇನ್ಸರ್ಟ್ ಮಾಡಿಕೊಂಡೆ. ರನ್ನರನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಏನು ಮಾಡ್ಬೇಕಂತಂದರೆ, ನಾನು ಲೈನಿಂಗ್ ಬಟ್ಟೆ ಮತ್ತು ನಮ್ಮ ಮೇನ್ ಬಟ್ಟೆ ಏನಿತ್ತು ಎರಡನ್ನು ಉಲ್ಟಾ ಮಾಡಿಕೊಂಡು ಎರಡನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಈ ಥರ ಎರಡನ್ನು ಸಪ್ರೇಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಸ್ವಲ್ಪ ಜಾಗ ಓಪನ್ ಬಿಟ್ಕೊಂಡು, ಅಂದರೆ ಅಲ್ಲಿ ನಾವು ಸ್ಟಿಚ್ ಹಾಕ್ಕೊಳ್ಬಾರ್ದು, ಉಳಿದಿರುವಂಥ ಇನ್ನು ಎರಡೂ ಸೈಡ್ಸನ್ನು ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಸ್ವಲ್ಪ ಜಾಗವನ್ನು, ಅಂದರೆ ನೀವು ಸ್ವಲ್ಪ ಜಾಗ ಓಪನಿಂಗ್ ಏನು ಇಟ್ಕೊಳ್ತೀವಲ್ಲ ಅದು ಲೈನಿಂಗ್ ಬಟ್ಟೆಯಲ್ಲೇ ಇಟ್ಕೊಳ್ಬೇಕು, ಮೇಯ್ನ್ ಬಟ್ಟೆ ಕಡೆ ಇಟ್ಕೊಳ್ಬಾರ್ದು. ಸೊ ಈಗ ಈ ಅದರ ಮುಖಾಂತರನೇ ಈ ಒಂದು purse ನ್ನು ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡ್ಕೊಂಡಿದ್ಮೇಲೆ ಮತ್ತೆ ನಾನು ಲೈನಿಂಗ್ ಬಟ್ಟೆನ ಈಚೆಗೆ ತೆಗ್ದಿದ್ದೀನಿ. ಯಾಕಂದರೆ ಅಲ್ಲಿ ಒಂದು ಸ್ವಲ್ಪ ಜಾಗ ನಾವೇನು ಓಪನ್ ಬಿಟ್ಟಿದ್ವಲ್ಲ ಅದನ್ನು ಹಾಗೆ ಬಿಡಂಗಿಲ್ಲ. ಈ ರೀತಿಯಾಗಿ ಒಂದು ಕಾಲು ಇಂಚು ಒಳಗೆ ತಳ್ತಾ ಅಲ್ಲಿ ಒಂದು ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕಬೇಕು. ಆವಾಗ ಏನಾಗುತ್ತೆ ಅಂದರೆ ನಮ್ಮ pouch inside and out neat finishing ಆಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಬರ್ತಾ ಇದೆ. ಜಸ್ಟ್ ಬೇಡ ಅಂತ ಬಿಸಾಕುವಂಥ ಚಿಕ್ಕ ಚಿಕ್ಕ ಬಟ್ಟೆಗಳಿಂದ ಆರಾಮಾಗಿ ಈ ಥರದ ಪೌಚ್ಗಳನ್ನೆಲ್ಲ ನೀವು ಮಾಡಬಹುದು. ಹಾಗೆ ಇದನ್ನ ನೀವು ಸೇಲ್ ಕೂಡ ಮಾಡ್ಬೋದು. ಈಗ ನಾನು ಒಂದ್ಸಲ ಇದನ್ನ ಅಯನ್ ಮಾಡಿಬಿಡ್ತೀನಿ. ಐರನ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಕ್ಯಾನ್ವಾಸ್ ನಾನು ಶೈನಿಂಗ್ ಪಾರ್ಟ್ ಇರೋ ಕಡೆನೇ ಇದನ್ನ ಸ್ಟಿಚ್ ಮಾಡಿದ್ನಲ್ಲ, ಹಾಗಾಗಿ ಅದು ಕ್ಯಾನ್ವಾಸ್ಗೆ ಅಂಟ್ಕೊಂಡು ನೀಟಾಗಿ ಕಾಣಿಸುತ್ತೆ. ನೋಡಿ ಈ ರೀತಿಯಾದ ಎಷ್ಟು ಪ್ರೊಫೆಷ್ನಲ್ ಲುಕ್ ಇರುವಂಥ ಒಂದು purse ನಿಮ್ಮ ಕಣ್ಣೆದುರಿಗೆ ರೆಡಿ ಆಯಿತು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸಾಕಷ್ಟು ದೊಡ್ಡದಾಗಿ ಕೂಡ ಇದೆ. ಮೊಬೈಲು, ಚಾವಿ ಮತ್ತೆ ಒಂದಷ್ಟು ಕ್ಯಾಶ್ ಎಲ್ಲ ಆರಾಮಾಗಿ ಇದಕ್ಕೆ ಹಿಡಿಯತ್ತೆ. ಸೊ ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಅದು ಕೂಡ ಅಷ್ಟೇನೆ ಈ ತರದ ಚಿಕ್ಕ ಚಿಕ್ಕ ಪೀಸಸ್ ಅನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ರ್ಯಾಂಡಮ್ ಸೈಜಲ್ಲಿ ಬಟ್ಟೆಗಳೆಲ್ಲ ಉಳಿದ್ಬಿಟ್ಟಿರುತ್ತಲ್ವ, ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕೋಸ್ಕರ ಹೇಗಿದ್ರು ಬೇಕಲ್ವಾ, ಕಲೆಕ್ಟ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ತಗೊಂಡು ನನಗೆ ಯಾವ ಅಳತೆಯಲ್ಲಿ ಬೇಕು ಆ ರೀತಿಯಾಗಿ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ತೋರಿಸ್ತಿರುವಂಥ ಎಲ್ಲ ಒಂದು ಬಟ್ಟೆಯ ಪೀಸಸ್ಗಳ ಅಳತೆ ಐದು ಇಂಚ್ ಅಗಲ ಹಾಗೆ ಐದು ಇಂಚು ಉದ್ದ ಇದೆ. ಬಟ್ಟೆ ಚಿಕ್ಕದು ಅನ್ಸಿದ್ರೆ ನೀವು ನಾಲ್ಕು ಇಂಚ್ ಕೂಡ ಮಾಡ್ಕೊಳ್ಬೋದು. ಸೊ ಅದು ನಿಮ್ಮ ಮೇಲೆ ಬಿಟ್ಟಿರೋದು. ನಾನಿಲ್ಲಿ ಐದು ಬೈ ಐದು ತಗೊಂಡಿದ್ದೀನಿ. ಸೊ ಈ ಥರ ಏನು ಮಾಡಬೇಕು, ಬೇರೆ ಬೇರೆ ಡಿಸೈನ್ ಇರುವಂಥ ಒಂದು ಐದು ಲೈನನ್ನು, ಅಂದರೆ ಮೂರು ಮೂರು ಪೀಸಸನ್ನು ಜಾಯಿನ್ ಮಾಡಿ ಐದು ಲೈನನ್ನು ಈ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು.
ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ರೀತಿಯಾಗಿ. ಸೊ ಇಷ್ಟು ನಾನು ಮಾಡಿಕೊಂಡೆ. ಈಗ ಇದನ್ನು ಮತ್ತೆ ನಾನು ವರ್ಟಿಕಲ್ ಅಂದರೆ ಉದ್ದವಾಗಿ ಸ್ಟಿಚ್ ಮಾಡಿಕೊಂಡು ಇದನ್ನು ಕೂಡ ಒಂದು ಸಿಂಗಲ್ ಬೇಸ್ ಬಟ್ಟೆಯಾಗಿ ರೆಡಿ ಮಾಡಿಕೊಂಡು ಬರ್ತೀನಿ. ಈ ವಿಡಿಯೋಸಲ್ಲಿ ನೋಡ್ತಿರ್ಬೇಕಾದ್ರೆ ಯಾವುದೇ ಹಂತದಲ್ಲಿ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು stitching ಮಾಡಿಕೊಂಡು ಒಂದು ಸಿಂಗಲ್ ಪೀಸ್ ಮಾಡ್ಕೊಂಡು ಇದಾದ ನಂತರ ಏನು ಮಾಡ್ತೀನಿ, ಒಂದು ಬ್ಲ್ಯಾಕ್ ಬಟ್ಟೆಯನ್ನು, ಪ್ಲೇನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅದನ್ನು ನಾಲ್ಕು ಕಡೆಗೂ ಈ ಪ್ರಕಾರವಾಗಿ ಒಂದು ಫ್ರೇಮ್ ರೀತಿಯಾಗಿ ಕಾಣಿಸ್ಬೇಕು, ಆ ಪ್ರಕಾರವಾಗಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೇಮ್ ಇದೇ ಥರವಾಗಿ ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು. ಈಗ ನಾನು ನಾಲ್ಕು ಕಡೆಗೂ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಬಂದಿದೆ. ಈಗ ಏನು ಮಾಡ್ತೀನಿ ಅಂತಂದರೆ ಬೇಸಿಗೋಸ್ಕರ ಇನ್ನೊಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಆ ಬಟ್ಟೆಯನ್ನು ಏನು ಮಾಡ್ತೀನಿ, ನಾಲ್ಕು ಕಡೆಗೂ ಸ್ಟಿಚ್ ಮಾಡಿಕೊಂಡು ಅದನ್ನು ಕೂಡ ಈ ಒಂದು ಮೇನ್ ಪೀಸಿಗೆ ಜಾಯಿನ್ ಮಾಡಿಕೊಂಡೆ. ಇಷ್ಟು ಮಾಡಿದ್ದಾಯಿತು. ಈಗ ಏನು ಮಾಡ್ತೀನಿ, ಇದನ್ನು ಒಂದು ಪಿಲ್ಲೋ ಕವರ್ ಆಗಿ ರೆಡಿ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಇಷ್ಟೊತ್ತಿಗಾಗಲೇ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಹಾಗೆ ನಾನೇನು ಮಾಡ್ತೀನಿ, ಇದು ಈ ಥರ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದ್ರ ಎರಡೂ ಸೈಡ್ಸನ್ನು ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಎರಡೂ ಕಡೆಗೂ ನಾನು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಅದಾದಮೇಲೆ ಈ ಎರಡು ಮೇಯ್ನ್ ಪೀಸಸ್ ಏನಿದೆ ಆದರೆ ಎರಡೂ ಸೈಡ್ಸ್ಗೂ ಮತ್ತೆ ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಪ್ಲೇನ್ ಬಟ್ಟೆಯನ್ನು ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಂಡು ಇದಾದ ನಂತರ ನಿಮ್ಮ ಪಿಲ್ಲೋ ಯಾವುದಿದೆ ನೋಡಿ ಅದನ್ನು ತೊಗೊಂಡು ಬಂದು ಅದರ ಸೈಜ್ಗೆ ತಕ್ಕವಾಗಿ ಅಂದರೆ ಈ ಒಂದು ಬಟ್ಟೆಯನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು. ಹಾಗೆ ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಪಿಲ್ಲೋ, ಇದು ಕೂಡ ನಾನು ಬೇಡದೆ ಇರುವಂಥ ಸ್ಕ್ರ್ಯಾಪನ್ನೇ ತುಂಬಿಬಿಟ್ಟು ಮಾಡಿರೋದು. ಜಸ್ಟ್ ಒಂದು ಲೈನಿಂಗ್ ಬಟ್ಟೆಯನ್ನು ಅಂದರೆ ನಾಲ್ಕು ಕಡೆಗೂ ಸ್ಟಿಚ್ ಮಾಡ್ಕೊಂಡು ಒಂದು ಪಿಲ್ಲೋ ಥರ ಮಾಡ್ಕೊಂಡು ಒಂದು ಸ್ವಲ್ಪ ಓಪನಿಂಗ್ ಬಿಟ್ಕೊಂಡು ಅದರಲ್ಲೆಲ್ಲ ಸ್ಕ್ರ್ಯಾಪ್ಸ್ ತುಂಬಿಸ್ಬಿಟ್ಟು ಸೊ ಒಂದು ಪಿಲ್ಲೋ ರೆಡಿನೇ ಆಯಿತು. ಪಿಲ್ಲೋ ಹಾಗೆ ಕಾಣಿಸ್ತಿದೆಯಲ್ಲ, ಅದಕ್ಕೊಂದು ಒಳ್ಳೆ ಪಿಲ್ಲೋ ಕವರನ್ನು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ನೋಡಿ ನಾನು ಪಿಲ್ಲೋವನ್ನು ಮೆಜರ್ಮೆಂಟ್ ಮಾಡಿಕೊಂಡು ಅದರ ಪ್ರಕಾರವಾಗಿ ಇಲ್ಲಿ ನಾನು ಮಾರ್ಕ್ ಎಲ್ಲ ಮಾಡ್ಕೊಂಡು ತಗೊಳ್ತೀನಿ. ಸೊ ಇದೇ ಪ್ರಕಾರವಾಗಿ ನಾನು ಉಲ್ಟಾ ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡ್ಕೊಂಡು ಇದಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ನಮ್ಮ ಪಿಲ್ಲೋವನ್ನು ಇದರಲ್ಲಿ ಇನ್ಸರ್ಟ್ ಮಾಡಿಬಿಟ್ರೆ ಸೂಪರ್ ಆದಂಥ ಒಂದು ಪಿಲ್ಲೋ ಕವರ್ ಕೂಡ ರೆಡಿ ಆಗತ್ತೆ. ಸೊ ನೋಡಿದ್ರಲ್ವ, ಜಸ್ಟು ಬಟ್ಟೆಯಲ್ಲೇ ಅಂದರೆ ಸ್ಟಿಚ್ ಮಾಡಿ ಉಳಿದಿರುವಂಥ ಚಿಕ್ಕ ಚಿಕ್ಕ ಬೇಡದೇ ಇರುವಂಥ piecesಗಳಿಂದ ನಾವು ಎಷ್ಟು ಅದ್ಭುತವಾದ ವಸ್ತುಗಳನ್ನು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ. ನಿಮ್ಗೆಲ್ರಿಗೂ stitching ಆಸಕ್ತಿ ಇದ್ದರೆ ಖಂಡಿತವಾಗಿ ಇದನ್ನೆಲ್ಲ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ಸೊ ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.